ನನ್ನ ಹತ್ರ 1 ರೂಪಾಯಿ ಬಿಡಿಗಾಸು ಇಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. 2 ದಿವಸದಲ್ಲಿ ಹಣ ತಂದು ಕೊಡ್ತಂತ ಹೋದ ಆ ದರಿದ್ರ ಬಿಕಾರಿ ಇನ್ನೂ ಮನೆಗೆ ಬಂದಿಲ್ಲ. ಏ ನಿರ್ಮಲ, ನಿರ್ಮಲ,
ಕರೆದ್ರ ಸ್ವಾಮಿ?
ಸ್ವಾಮಿ, ಹೇ ಸ್ವಾಮಿ ಅನ್ಲಿಕ್ಕೆ ನಾನೇನು ಸನ್ಯಾಸಿಯೇನೆ? ಹೇ ಕೈಯಲ್ಲಿ 2 ದಿವಸದಲ್ಲಿ ಹಣ ತಂದು ಕೊಡ್ತಾನೆ ಅಂತ ಹೋದ ಆ ನಿನ್ನ ದರಿದ್ರಣ್ಣ ಎಲ್ಲಿ ಹಣ ಹೋಗ್ತೆ?
ನೋಡಿ ಸ್ವಾಮಿ, ನಿಮಗೆ ಹಣ ಕೊಡೋ ಸಲುವಾಗಿ ನಮ್ಮ ಅಣ್ಣ ಅಲ್ದು ಅಲ್ದು ಅಣ್ಣಾಗ ಹೋಗಿದ್ದಾನೆ. ನಮ್ಮ ಅಣ್ಣ ಕೊಟ್ಟ ಮಾತು ತಪ್ಪೋದಿಲ್ಲ.
ಅಣ್ಣನಿಗೆ ತಕ್ಕ ತಂಗಿ, ಅಣ್ಣನನ್ನು ಹೊಗಳು ಅಂತಳ್ರೆ. ನೋಡು, ನನಗೆ ಈಗ ಕುಡಿಲಿಕ್ಕೆ ಹಣ ಬೇಕಾಗಿದೆ. ಹೋಗು, ಹಣವನ್ನು ತಂದು ಕೊಡು.
ನಿಮಗೆ ಕುಡಿಯೋಕೆ ಹಣ ಬೇಕಂದ್ರೆ ಮನೇಲಿ ಊಟ ಮಾಡೋಕ್ಕೆ ಒಂದು ಇಡಿಯಷ್ಟು ಅಕ್ಕಿ ಕೂಡ ಇಲ್ಲ. ನಿಮ್ ದುಶ್ಚಟಕ್ಕೆಲ್ಲ ಎಲ್ಲವನ್ನು ಮಾರಿ ಆಗಿದೆ. ಮನೇಲಿ ಏನು ಇಲ್ದಿರುವಾಗ ಎಲ್ಲಿಂದ ತಂದು
ಮನೆಯಲ್ಲಿರುವಂತ ಯಾವುದಾದರೂ ಒಂದು ವಸ್ತುವನ್ನು ಮಾರಿ ನನಗೆ ಹಣ ತಂದು ಕೊಡು.
ಯಾವ ವಸ್ತು ಮಾರಿ ತರಲಿ? ಈಗ ಈ ಮನೆಯಲ್ಲಂತೂ ಏನೂ ಇಲ್ಲ. ಈಗ ಇರುವುದು ಈ ಕೊರಳಲ್ಲಿ ತಾಳಿ ಅಷ್ಟೇ.
ತಾಳಿ, ಹಾ ನೋಡು, ಆ ತಾಳಿಯನ್ನೇ ಕೊಟ್ಬಿಡು. ತಾಳಿಯನ್ನ ಮಾರಿಯಾದರೂ ನನ್ನ ಸರಾಯಿ ದಹನ ಇಂಗಿಸ್ಕೊಳ್ತೇನೆ.
ಬೇಡ ಸ್ವಾಮಿ, ಅಗ್ನಿ ಸಾಕ್ಷಿಯಾಗಿ ಕಟ್ಟಿದ ಈ ತಾಳಿಯನ್ನ ಗಂಡ ಜೀವಂತಾಗಿರುವಾಗಲೇ ಕೊಟ್ಟು ಅಪರಾಧವನ್ನು ನಾನು ಕಟ್ಟಿಕೊಳ್ಳಲಾರೆ. ಬೇಡ ಸ್ವಾಮಿ, ದಯವಿಟ್ಟು ಬೇಡ,
ಮುಚ್ಚ ಬಾಯಿನ. ಆ ತಾಳಿಯನ್ನ ಕಟ್ಟಿರುವವನು ನಾನು. ಆ ತಾಳಿಯ ಮೇಲೆ ಸಂಪೂರ್ಣವಾದಂತಹ ಹಕ್ಕು ನನಗಿದೆ. ನೋಡು, ಆ ತಾಳಿಯನ್ನ ಮಾರಿ ನನ್ನ ದಹವನ್ನು ನಾನು ತೀರಿಸ್ಕೊಳ್ತೇನೆ.
ಬೇಡ ಸ್ವಾಮಿ.
ಕೊಡೆ.
ಮಾಂಗಲ್ಯವೆಂಬ ಸರವು.